ನಾಯಕನಹಟ್ಟಿ ಕ್ಷೇತ್ರದ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳು ಕಟ್ಟಿಸಿದಂಥ ಹಿರೇಕೆರೆ, ಇದನ್ನು ದೊಡ್ಡಕೆರೆ ಎಂದು ಕರೆಯುತ್ತಾರೆ. ಗುರುವಾರದಂದು ಕೆರೆ ಗಂಗಮ್ಮ ಉತ್ಸವ ಬಹಳ ಸಂಭ್ರಮದಿಂದ ಹಾಗೂ ಸಡಗರದಿಂದ ಊರಿನ ಹಿರಿಯರ ಸಮ್ಮುಖದಲ್ಲಿ ಕೆರೆ ಗಂಗಮ್ಮ ಉತ್ಸವ ಮೆರವಣಿಗೆ ಹೊರಟಿತ್ತು. ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಒಳಮಠದಿಂದ ಗೂಳಿ ಬಸವಣ್ಣನಿಗೆ ಪಟ್ಟ ಪೀತಾಂಬರದಿಂದ ಅಲಂಕಾರಗೊಳಿಸಲಾಗಿತ್ತು. ಬಸವಣ್ಣನ ಜೊತೆಗೆ ಕುಂಭ ಹೊತ್ತ ಮಹಿಳೆಯರು ಹಾಗೂ ಊರಿನ ಜನರು ಹಟ್ಟಿಯಿಂದ ಆರು ಕಿಲೋಮೀಟರ್ ದೂರದಲ್ಲಿರುವ ಹಿರೇಕೆರೆಗೆ ಹೆಜ್ಜೆ ಹಾಕುವರು. ಜೊತೆಗೆ ಡೋಲು, ಡಮರುಗ, ಸಹನಾಯಿ, ನಂದಿಕೋಲು ಹಾಗೂ ಹಟ್ಟಿಯ ಜನರೊಂದಿಗೆ ದೊಡ್ಡ ಕೆರೆಗೆ ಧಾವಿಸಿ ಧಾರ್ಮಿಕ ವಿಧಾನಗಳಿಂದ ಪೂಜೆ ಸಲ್ಲಿಸಲಾಗುತ್ತೆ. ತದನಂತರ ಹಿರೇಕೆರೆ ಏರಿ ಮೇಲಿರುವಂಥ ನಂದಿ ವಿಗ್ರಹಗಳಿಗೆ ನೂರ ಎಂಟು ಬಿಂದಿಗೆ ನೀರಿನ ಅಭಿಷೇಕ ಹಾಗೂ ಪೂಜೆಯೊಂದಿಗೆ ಮಹಾಮಂಗಳಾರತಿ ಮಾಡ್ತಾರೆ. ಹಿರಿಯ ಮುಖಂಡ ತಿಪ್ಪೇರುದ್ರಪ್ಪನವರು ಮಾತನಾಡಿದ, ಶ್ರಾವಣ ಮಾಸದಲ್ಲಿ ಕೆರೆ ಗಂಗಮ್ಮ ಉತ್ಸವವನ್ನು ನಮ್ಮ ಪೂರ್ವಜರು ನಡೆಸಿಕೊಂಡು ಬಂದಿದ್ದಾರೆ. ಅವರ ಹಾದಿಯಲ್ಲೇ ನಾವುಗಳು ಕೆರೆ ಗಂಗಮ್ಮ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಉತ್ತಮವಾಗಿ ಮಳೆ ಸಮೃದ್ಧಿಯಾಗಿ ಬೆಳೆ ಆಗಲೆಂದು ದೇವರಲ್ಲಿ ಹರಕೆ ಹೊರ್ತೀವಿ, ಬೇಡ್ಕೊಳ್ತೀವಿ. ಕೆರೆ ಗಂಗಮ್ಮ ಉತ್ಸವದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಎಚ್ ಗಂಗಾಧರಪ್ಪ, ಗ್ರಾಮದ ದೈವಸ್ಥರಾದ ದೊರೆ ತಿಪ್ಪೇಸ್ವಾಮಿ, ಪಟ್ಟಣ ಪಂಚಾಯಿತಿ ಸದಸ್ಯರಾದ Thippeswamy, N P Rudrayya, Giriyajna, Rajashekhar, N B Thippeswamy, Umesh, Nataraj ಇತರರು ಸೇರಿದಂತೆ ಭಕ್ತಾದಿಗಳು ಈ ಒಂದು ಕೆರೆ ಗಂಗಮ್ಮ ಉತ್ಸವದಲ್ಲಿ ಭಾಗಿಯಾಗಿದ್ದರು.